ಕಡ್ತನಮಲೆ ನಂಜುಂಡಪ್ಪ ಅಂತ ನಾನು ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಕಡ್ತನಮಲೆ. ಇಲ್ಲಿ ಬಂದಿದ್ದ ಉದ್ದೇಶ ಇವತ್ತೇನು ಅಂತಂದರೆ, ಈ ನೀರನ್ನ ಹೆಸರುಘಟ್ಟ ಕೆರೆ ಒಳಗೆ 0.3 TMC ನೀರವೆ ಅಂದ್ಬಿಟ್ಟು ಇವರು ಬೆಂಗಳೂರು ನಗರಕ್ಕೆ ಸರಬರಾಜು ಮಾಡೋಕ್ಕೆ ಮಾನ್ಯ ಅಧ್ಯಕ್ಷರು, ಜಲಮಂಡಳಿ ಅಧ್ಯಕ್ಷರು ಇದು ಮಾಡಿದರು.
ಯಾರೋ ಮಾಹಿತಿ
ಆ ಇದಕ್ಕೋಸ್ಕರ ನಾವು
ರಾಮ್ ಪ್ರಸಾದ್.
ಪೇಪರ್ರಾಗ ಇದ್ರಾಗೆಲ್ಲ ಬಂದು ಇದು ಮಾಡಿತ್ತು. ಇದಕ್ಕೋಸ್ಕರ ನಾವು ಈ ಸರಿ DCಗ ಅಧ್ಯಕ್ಷರಿಗ ಎಲ್ಲ ತಕರಾರು ಇದು ಮನವಿ ಕೊಟ್ಟಿದ್ವಿ. ಮನವಿ ಕೊಟ್ಟಿದ್ದಕ್ಕೆ ಆಮೇಲೆ ನಾವು ಹೋರಾಟ ಮಾಡ್ತೀವಿ, ಚಳುವಳಿ ಮಾಡ್ತೀವಿ ಅಂತ ಮನವಿ ಕೊಟ್ಟಿದ್ದಕ್ಕೆ ಇವತ್ತು ನಮ್ಮ ನಾಡ ಕಚೇರಿ ತಹಶೀಲ್ದಾರರಾದ ಶ್ರೀನಿವಾಸರವರು, ಬಸವರಾಜ್ರವರು ಬಂದು ನಮ್ಮ ಇಲ್ಲಿ ಕೆರೆಯ ವಾಸ್ತುಸ್ಥಿತಿ ಬಗ್ಗೆ ಬಂದ್ಬಿಟ್ಟು ಸ್ಥಳ ಪರಿಶೀಲನೆ ಮಾಡಿ ಮಾಡ್ತಾವ್ರೆ.
ಸ್ಪಾಟ್
ಮುಂದೆ ಇವರು ಕರೆಕ್ಟಾಗಿ ನಮ್ಮ ಪರ ಇಲ್ಲಿರೋ ವಾಸ್ತುಸ್ಥಿತಿ ಕೊಟ್ಟರೆ ಸಾಕು, ಬೆಂಗಳೂರಿಗೆ ನೀರು ಸಾಕಾಗಲ್ಲ. ಇದು ಸುಮ್ಮನೆ 2 ದಿನಕ್ಕೆ ತಪ್ಪಿದ್ರೆ 3 ದಿನಕ್ಕೆ ಆಗ್ಬೋದು. ಆದ್ರೂ ಇವ್ರು ನೀರು ಸರಬರಾಜು ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಮಾಡ್ಕೊಳಕ್ಕೆ ಇವರು ಈ ಥರ ಮಾಡ್ತಾವ್ರೆ ಅಂತ ನಮ್ಮ ಆರೋಪಗಳು.
ಅಷ್ಟೇ, ಇನ್ನು ಹೇಳೋಣ.
ಅಷ್ಟೇ, ಇನ್ನೇನಿಲ್ಲ ಹೇಳಿದ್ರು. ಅವರು ಮತ್ತು ಲೋಕೇಶ್ ಶರ್ಮಾ ಅವರು ಇವತ್ತು ರೈತ ಸಂಘ ಮುಖಂಡರು ಅವರು ಅರ್ಜಿ ಮನವಿ ಕೊಟ್ಟಿದ್ದಾರೆ.
ಇಲ್ಲ, ರೈತ ಸಂಘ ಅಂತ ಹೇಳಿ
ಈ ಥರ ಹೆಸರಘಟ್ಟ ಕೆರೆ ನೀರನ್ನು ಬೆಂಗಳೂರು ಸರಬರಾಜು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು ಅರ್ಜಿ ಕೊಟ್ಟಿದ್ದಾರೆ. ಅರ್ಜಿ ಪರಿಶೀಲನೆಗಾಗಿ ನೋಡೋಣ ಅಂತ ಸ್ಥಳ ಪರಿಶೀಲನೆಗಾಗಿ ಕೆರೆನ ನಾವು ಪರಿಶೀಲನೆ ಮಾಡೋಕ್ಕೆ ಬಂದಿದ್ದೀವಿ. ಏನು ವಾಸ್ತವಾಂಶ ಏನಿದೆಯೋ ಕೆರೆ ಸುತ್ತಮುತ್ತಲೂ ನಾವು ವರದಿನ ಸರ್ಕಾರಕ್ಕೆ ಗಮನಕ್ಕೆ ತರ್ತೀವಿ.
ಅಲ್ಲ ಸರ್, ಇವಾಗ ನಿಮಗೆ ಯಾವ ಥರ ಇದೆ ಸರ್ ಸಿಚುವೇಶನ್?
ನೋಡೋಣ, ಇಲ್ಲಿನ ಪರಿಸ್ಥಿತಿ ನೋಡಿದ್ದೀವಿ. ನೀರು ಈಗ ತುಂಬ ಕಡಿಮೆ ಇದೆ.
ಹೇಳ್ಬಿಡಿ ಸರ್, ಹೇಳ್ಬಿಡಿ ಸರ್. ಪ್ರಾಣಿ ಪಕ್ಷಿಗಳು
ಕಡಿಮೆ.
ಪ್ರಾಣಿ ಪಕ್ಷಿಗಳು ಮತ್ತು ಇದನ್ನೇ ಆಧಾರ ಮಾಡ್ಕೊಂಡಿದ್ದಾರೆ.
ಸಾವಿರಾರು.
ಲಕ್ಷಾಂತರ ಪ್ರಾಣಿ ಪಕ್ಷಿಗಳು ತುಂಬ ಇಲ್ಲಿ ಇದ್ದಾವೆ.
ಲಕ್ಷಾಂತರ ಪ್ರಾಣಿ ಪಕ್ಷಿಗಳಿದೆ.
ಇದನ್ನೆಲ್ಲ ವರದಿ ಮಾಡ್ತೀವಿ ನಾವು. ಇದನ್ನೆಲ್ಲ
ರೈತರಿಗೆ ತೊಂದರೆ ಆಗೋದಂತ
ಏನಿದೆ ಅದನ್ನು ಸರ್ಕಾರ ಗಮನಕ್ಕೆ ತರ್ತೀವಿ.
ಅಂತರ್ಜಲ ಅಂತೂ ಬಹಳ ಕಮ್ಮಿ ಆಗ್ತದೆ ಸರ್.
ಹೌದು, ನೀರು ತುಂಬ ಕಡಿಮೆ ಇದೆ.
ಇರೋ ನೀರು ಇಲ್ಲಿ ಇರೋದ್ ನೋಡಿರಿ 20 ಅಡಿ ನೀರಿಲ್ಲ,
ಹುಳು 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 ಮುಚ್ಕೊಂಡಿದೆ ಅಂತ.
ಎಲ್ಲ ಹೂಳು ಮುಚ್ಕೊಂಡು
60 ಅಡಿ ಇದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹುಳು ಮುಚ್ಕೊಂಡಿದೆ.
ನೀರು ತುಂಬ ಕಡಿಮೆ ಇದೆ. ಹಂಗಾಗಿ ಇಲ್ಲಿನ ಜನಕ್ಕೆ, ಪಶು ಪಕ್ಷಿಗಳಿಗೆ ಮತ್ತು ಇಲ್ಲಿ ಜನಕ್ಕೆ ನೀರಿಲ್ಲ.
ಪಶು ಪಕ್ಷಿ ಪ್ರಾಣಿಗಳಿಗೆ ಆವಾಸ ಸ್ಥಾನ ಆಗಿದೆ.
ಹಂಗಾಗಿ ನೋಡೋಣ, ಇದನ್ನು ವರದಿ ಮಾಡ್ತೀವಿ, ತಹಶೀಲ್ದಾರ್ ವರದಿ ಮಾಡ್ತೀವಿ. ನೆಕ್ಸ್ಟ್ ತಹಶೀಲ್.
ಮತ್ತು ಸಂಘಟನಾ ಕಾರ್ಯದರ್ಶಿ ಇವತ್ತು ನಮ್ಮ ತಹಸೀಲ್ದಾರ್ ಸಾಹೇಬರು, ನಮ್ಮ VA ಸಾಹೇಬರು ಕರೆದಿರೋದು ಇಲ್ಲಿಗೆ, ಇಲ್ಲಿನ ವಸ್ತುಸ್ಥಿತಿಯನ್ನು ನೋಡಲಿ, ಇಲ್ಲಿನ ಪ್ರಾಣಿ ಪಕ್ಷಿಗಳ ಏನೇನು ಅವು ನೀರು ಖಾಲಿ ಆದರೆ ಅವು ಪರಿಸ್ಥಿತಿ ಏನು ಅಂತ ಹೇಳಿ ನೋಡಲಿಕ್ಕೆ, ದೃಶ್ಯವನ್ನು ನೋಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಿಕ್ಕೆ ಅವ್ರಿಗೆ ಮನವಿ ಮಾಡಿದ್ವಿ. ತಹಸೀಲ್ದಾರ್ ಅವರು ಕಳಿಸ್ಕೊಟ್ಟಿದ್ದಾರೆ, ಬಂದಿದ್ದಾರೆ. ಇಲ್ಲಿನ ನೀರು ಈಗಾಗಲೇ ನೀತಿ ಸಂಹಿತೆ ಎಲೆಕ್ಷನ್ ಸಮಯದಲ್ಲೇ ಅವರು ಅನೌನ್ಸ್ ಮಾಡಿದರು. 16/4 ಇವು 2024ರಲ್ಲಿ ಅನೌನ್ಸ್ ಮಾಡಿದ್ರು. ಅದಕ್ಕೆ ನಾವು ನೀವು ನೀರು ತಗೊಂಡೋಗ್ಬಾರ್ದು ಅಂತೇಳಿ ನಂಜುಂಡಪ್ಪನವರು ನಾನು ಪೇಪರಲ್ಲಿ ಅನೌನ್ಸ್ ಮಾಡಿದ್ವಿ. ತೊಂದರೆ ಆಗುತ್ತೆ ಇಲ್ಲಿನ ದನ ಕರುಗಳಿಗೂ, ಪ್ರಾಣಿ ಪಕ್ಷಿಗಳಿಗೆ, ಮತ್ತು ಕೋಳಿ ಫಾರಮ್ ಇದೆ, ಇಲ್ಲಿ ಪಿಗ್ ಫಾರಮ್ ಇದೆ, ಕೌ ಫಾರಮ್ ಇದೆ, ಎಲ್ಲ ಇದೆ, ತೊಂದರೆ ಆಗುತ್ತೆ. ಮತ್ತು ಇಲ್ಲಿ ಸೈನ್ಸಿಸ್ಟ್ ಎಲ್ಲ ಇರ್ತಕ್ಕಂಥ ಏರಿಯಾ ಇದು, ಅವ್ರಿಗೆಲ್ಲ ನೀರಿಗೆ ತೊಂದರೆ ಆಗುತ್ತೆ. ಮತ್ತು ಆಜುಬಾಜು ಊರುಗಳಿಗೆಲ್ಲ ಬೋರ್ವೆಲ್ಗಳಲ್ಲಿ ನೀರು ಕಮ್ಮಿ ಆಗುತ್ತೆ. ಇಲ್ಲೇನು ಖಾಲಿ ಆದರೆ ಆ ಸಂಕಟ ನಮಗೆ ಜಾಸ್ತಿ ಆಗುತ್ತೆ. ನಮಗೆ ಆಲ್ಟರ್ನೇಟ್ ಏನಿಲ್ಲ. ಈ ನೀರು ಖಾಲಿ ಆಗೋದ್ರೆ ನಾವು ಯಾರ ಹತ್ರ ಒಡ್ಸ್ಕೊಳಕ್ಕೆ ನಮಗೆ ನೀರಿರಲ್ಲ, ಯಾರು ತಂದು ಕೊಡೋರು ಯಾರೂ ಇರಲ್ಲ ರೈತರಿಗೆ.
ಬೆಂಗಳೂರಿನಲ್ಲಾದರೆ ಏನೋ ಅವ್ರವ್ರ ಕಷ್ಟ ಅವರಲ್ಲೇ ಬೋರ್ ಇರುತ್ತೆ, ಒಡೆಸ್ಕೊತಾರೆ, ಸರಿ ಹೋಗುತ್ತೆ. ಇಲ್ಲಿಂಗೆ ಆಲ್ಟರ್ನೇಟಿವ್ ಸರ್ಕಾರ ಹೇಳ್ದಿರನೆ, ನಮ್ಮನ್ನು ಯಾರು ಕೇಳ್ದಿರನೆ, ಎಷ್ಟಡಿ ಹೂಳಿದೆ ಎಷ್ಟು ನೀರಿದೆ ಅಂತ ಯಾರನ್ನೂ ಕರೀದಿರನೆ ಅವರೇ ಒಂದು ಇಷ್ಟಡಿ ಇಷ್ಟಡಿ ಇದೆ ಅಂತೇಳಿ ಸುಳ್ಳು ಒಂದು ಆಶ್ವಾಸನೆ ಮಾಹಿತಿ ಕೊಟ್ಬಿಟ್ಟು ನಮ್ಮ ರೈತರಿಗೆ ತೊಂದರೆ ಕೊಡೋಕೆ ಹೊರಟಿದ್ದಾರೆ.
ಮಾಹಿತಿ.
ಇದು ಇವತ್ತು ನಮ್ಮ ಮನವಿ ಸ್ವೀಕರಿಸಿ ಅವರೇನೋ ತಡೆಗೊಳಿಸಿಲ್ಲ ಅಂದರೆ ಉಗ್ರ ಹೋರಾಟ ಮಾಡಿ ನಾವು ಏನು ನೀರು ಸರಬರಾಜು ಸ್ಟಾರ್ಟ್ ಮಾಡಿದ್ದಾರೆ ಅದನ್ನು ಸ್ಥಗಿತಗೊಳಿಸೋಕ್ಕೆ ನಾವೆಲ್ಲ ಕಾರ್ಯಕ್ರಮ ರೂಪಿಸ್ತೀವಿ ಅಂತ ಹೇಳಲಿಕ್ಕೆ ಇವ್ರನ್ನ ಇಲ್ಲಿಗೆ ಮನವಿ ಕೊಟ್ಟು ಕರೆದಿದ್ದೀವಿ. ಅವರ ಸಮ್ಮುಖದಲ್ಲೆಲ್ಲ.